ಮಂಜಿನ ನಗರಿ ಮಡಿಕೇರಿ ದಸರಾ ಇರುಳಿಗೆ ಇಂದ್ರಲೋಕದ ಬೆರಗು ತರುವ ದಸರಾ. ರಾತ್ರಿಯಿಡೀ ದಿವ್ಯ ದೈವಶಕ್ತಿ ಮತ್ತು ದೈತ್ಯ ದಾನವರ ನಡುವಿನ ಸಮರಾಂಗಣವನ್ನು ಕಣ್ಣ ಮುಂದೆ ತರುವ madikeri dasara ರಾತ್ರಿಯ ಕತ್ತಲಿಗೆ ಬೆಳ್ಳಿ ಬೆಳಕಿನ ಸಿಂಗಾರ ಮಾಡುತ್ತದೆ. ದಶಮಂಟಪ ಶೋಭಾಯಾತ್ರೆಯಲ್ಲಿ 4 ಶಕ್ತಿ ಸನ್ನಿಧಿಗಳ ಪಾತ್ರವೂ ಇದೆ. ಈ ದೇವಾಲಯಗಳು ಕರಗೋತ್ಸವದ ಮೂಲಕ ದಸರೆಗೆ ಶಕ್ತಿ ತುಂಬುತ್ತದೆ. ದಸರಾ ದಶಾವತಾರದಲ್ಲಿ ಪಾಲ್ಗೊಳ್ಳುವ ಶಕ್ತಿ ದೇವತೆಗಳ ಪೈಕಿ ಹಿರಿಯಕ್ಕ ಎನಿಸಿಕೊಂಡವಳು ಶ್ರೀ ಚೌಟಿ ಮಾರಿಯಮ್ಮ. ಈ ಬಾರಿ ಚೌಟಿ ಮಾರಿಯಮ್ಮ ಸನ್ನಿಧಿಯಿಂದ ಜಲಾಂಧರ ವಧೆ ಎಂಬ ಕಥಾ ವೈಭವ ಮೂಡಿಬರಲಿದೆ.
madikeri dasara ಇತಿಹಾಸಕ್ಕೆ ತಳಕು ಹಾಕಿಕೊಂಡಿರುವ ಕುಂದೂರುಮೊಟ್ಟೆ ಶ್ರೀ ಚೌಟಿ ಮಾರಿಯಮ್ಮನ ಸನ್ನಿಧಿ ರಾಜಾಸೀಟು ಸಮೀಪದಲ್ಲಿದೆ. ನಗರವನ್ನು ಸಲಹುವ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಹಿರಿಯವಳಾದ ಚೌಟಿ ಮಾರಿಯಮ್ಮ ನೂರಾರು ವರ್ಷಗಳ ಹಿಂದೆ ಊರಿನ ಮಾರಿ ಕಳೆದು ಜನರಿಗೆ ಸಕಲ ಸನ್ಮಂಗಲ ತಂದವಳು. 52ನೇ ವರ್ಷದ ದಸರಾ ಆಚರಿಸಿಕೊಳ್ಳುತ್ತಿರುವ ಸನ್ನಿಧಿಯು ಇಂದಿನವರೆಗೂ ಕರಗೋತ್ಸವ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತಿದೆ. ಊರಿಗೆ ಸಾಂಕ್ರಾಮಿಕ ರೋಗಗಳು ಒಕ್ಕರಿಸಿಕೊಂಡಾಗ ಹಿರಿಯರು ಶಕ್ತಿ ದೇವತೆಗಳ ಕರಗೋತ್ಸವದ ವಿಧಿ ಆರಂಭಿಸಿದ್ದರು. ಬಳಿಕ ದೇವತೆಗಳ ಅಪರಿಮಿತ ಶಕ್ತಿಯು ಜನರನ್ನು ರೋಗ ರುಜಿನಗಳಿಂದ ಮುಕ್ತ ಮಾಡಿತು ಎನ್ನುತ್ತಾರೆ ಹಿರಿಯರು. ಈ ಬಗ್ಗೆ ಚೌಟಿ ಮಾರಿಯಮ್ಮ ಸನ್ನಿಧಿಯ ಅರ್ಚಕ ಪಿಪಿ ಚಾಮಿ ಚಿತ್ತಾರದೊಂದಿಗೆ ಮಾತನಾಡಿದ್ದಾರೆ.
ಯಾವುದು ಬೇನೆ ಅಂದರೆ ಒಂದು ಕಜ್ಜಿ ರೂಪದಲ್ಲಿ ಬಂದು ಜನಗಳು ಭಾರಿ ಸಂಕಟದಲ್ಲಿ ಸಿಕ್ಕಿದ್ರು ಆ ಕಾಲದಲ್ಲಿ. ಆಗ ಈ ನಾಲ್ಕು ಮಾರಿಯಮ್ಮಗಳಿಗೆ ಪೂಜೆಯನ್ನು ನಡೆಸಿ ಎಲ್ಲ ಭಕ್ತಾದಿಗಳು ಒಂದು ಪ್ರಾರ್ಥನೆ ಮಾಡಿ ನಂತರ ಆ ರೋಗಾಣುಗಳು ಅಲ್ಲಿಂದ ಕಾಣೆಯಾಗಿದೆ. ಇವತ್ತಿನವರೆಗೆ ಅದು ಕಾಣ್ತಾ ಇಲ್ಲ ಅಂತ ಹೇಳುವಂಥದ್ದು ಒಂದು ನಂಬಿಕೆ ನಮ್ಮಲ್ಲೆಲ್ಲ ಇದೆ, ನಮ್ಮ ಜನರಲ್ಲಿ ಕೂಡ ಇದೆ.
ಕುಂದೂರುಮೊಟ್ಟೆ ಶ್ರೀ ಚೌಟಿ ಮಾರಿಯಮ್ಮ ದೇವಸ್ಥಾನದ ದಸರಾ ಸಮಿತಿಯು ಈ ಬಾರಿ ತನ್ನ ಮಂಟಪದಲ್ಲಿ ಜಲಂಧರನ ವಧ ದೃಶ್ಯವನ್ನು ಕಟ್ಟಿಕೊಡಲಿದೆ. ಶಿವನ ಕ್ರೋಧಾಗ್ನಿಯಿಂದ ಜನಿಸಿದ ಜಲಂಧರನು ಕ್ರೂರಿಯಾಗಿದ್ದರು ತನ್ನ ಪತ್ನಿ ವೃಂದೆಯ ಪಾತಿವ್ರತ್ಯದ ರಕ್ಷೆ ಅವನಿಗಿತ್ತು. ಆತ ಒಮ್ಮೆ ಸ್ವರ್ಗದ ಅಮರಾವತಿಯನ್ನೇ ಆಕ್ರಮಿಸುತ್ತಾನೆ. ಇದರಿಂದ ವಿಚಲಿತನಾದ ಇಂದ್ರದೇವ ವಿಷ್ಣುವಿನ ಮೊರೆ ಹೋಗುತ್ತಾನೆ. ಜಲಂಧರನ ವಿರುದ್ಧ ವಿಷ್ಣು ಸಮರಕ್ಕಿಳಿದಾಗ ಲಕ್ಷ್ಮೀ ದೇವಿಯು ತಡೆಯುತ್ತಾಳೆ. ಕಾರಣ ಜಲಂಧರ ಆಕೆಯ ಸಹೋದರ. ಹೀಗಿದ್ದರೂ ವಿಷ್ಣು ಮತ್ತು ಜಲಂಧರನ ಮಧ್ಯೆ ಕಾಳಗ ನಡೆದು ವಿಷ್ಣು ಹಿಮ್ಮೆಟ್ಟುತ್ತಾನೆ. ಈ ವೇಳೆ ಮಧ್ಯೆ ಪ್ರವೇಶಿಸುವ ನಾರದರು ಜಲಂಧರನ ಕತೆ ಮುಗಿಸಲು ಆತ ಪಾರ್ವತಿ ದೇವಿಯ ಮೇಲೆ ಮೋಹಗೊಳ್ಳುವಂತೆ ಮಾಡುತ್ತಾರೆ. ತನ್ನ ಮೇಲೆ ಕಣ್ಣಿಟ್ಟ ಜಲಂಧರನ ವಿರುದ್ಧ ಪಾರ್ವತಿ ಉಗ್ರ ರೂಪಿಣಿಯಾಗುತ್ತಾಳೆ. ಶಿವನು ಸಹಧರ್ಮಿಣಿಯ ನೆರವಿಗೆ ಬರುತ್ತಾನಾದರೂ ಜಲಂಧರನನ್ನು ಸೋಲಿಸಲು ಸಾಧ್ಯವಾಗುವುದಿಲ್ಲ. ಆ ಬಳಿಕ ಕಾರ್ತಿಕೇಯ ಮತ್ತು ಗಣಪತಿಯ ಸರದಿ. ತಮ್ಮ ತಂದೆಯ ಸ್ವರೂಪದಲ್ಲೇ ಇರುವ ಜಲಂಧರನ ವಿರುದ್ಧ ಗಣೇಶ, ಸುಬ್ರಹ್ಮಣ್ಯರು ಮುಂದಡಿ ಇಡುವುದಿಲ್ಲ. ನಾರದರ ಲೆಕ್ಕಾಚಾರದಂತೆ ಜಲಂಧರನ ಪತ್ನಿ ವೃಂದೆಯು ವಿಷ್ಣುವಿನ ಮೇಲೆ ಮೋಹಗೊಳ್ಳುವುದು, ಇದರಿಂದ ಆಕೆಯ ಪತಿವ್ರತ ಧರ್ಮಕ್ಕೆ ಭಂಗವಾಗುವುದು ಕಥೆಯ ಕ್ಲೈಮ್ಯಾಕ್ಸ್. ಇದೇ ಸಂದರ್ಭದಲ್ಲಿ ಪಾರ್ವತಿಯ ಬಿನ್ನಹದ ಮೇರೆಗೆ ಶಿವನು ರುದ್ರ ತಾಂಡವವಾಡುತ್ತಾನೆ. ಶಿವನ ಕ್ರೋಧಾಗ್ನಿಯಿಂದ ಜನಿಸಿದ ಜಲಂಧರನು ಅದೇ ಕ್ರೋಧಾಗ್ನಿಗೆ ಸುಟ್ಟು ಭಸ್ಮವಾಗುತ್ತಾನೆ. ಸುವರ್ಣ ಮಹೋತ್ಸವ ಆಚರಿಸಿಕೊಂಡ ಚೌಟಿ ಮಾರಿಯಮ್ಮ ದೇವಾಲಯವು ಈ ವಿಶಿಷ್ಟ ಕಥೆಯನ್ನು ಈ ಬಾರಿ ಜನರ ಮುಂದೆ ತೆರೆದಿಡಲಿದೆ. ಸುಮಾರು 22 ಕಲಾಕೃತಿಗಳಿಂದ ಮಂಟಪ ಶೋಭಿಸಲಿದೆ. ಸಮಿತಿಯ ಸದಸ್ಯರೇ ಶಿವಪುರಾಣದ ಈ ಕಥೆಯನ್ನು ಹೆಕ್ಕಿ ತಂದು ಕಲಾಕೃತಿಗಳ ಚಲನವಲನಗಳನ್ನು ನಿರ್ವಹಿಸಲಿದ್ದಾರೆ. ಎವರ್ಟೆಕ್ ಸಂಸ್ಥೆ ಎಫೆಕ್ಟ್ಗಳನ್ನು ನಿರ್ವಹಿಸಲಿದ್ದು, ಮಂಟಪಕ್ಕೆ ದಿಂಡಿಗಲ್ನ ನ್ಯೂ ಮಾತಾ ಎಲೆಕ್ಟ್ರಿಕಲ್ನ ಪ್ರಭಾವಳಿ ಮೆರಗು ನೀಡಲಿದೆ. ಮೈಸೂರಿನ ಉದ್ಬೂರುದ್ ಮಹದೇವಪ್ಪ ತಂಡ ಆಕರ್ಷಕ ಮೂರ್ತಿಗಳನ್ನು ತಯಾರಿಸಿದೆ. ಮಂಟಪದ ಮುಂಚೂಣಿಯಲ್ಲಿ ಕೊಡಗಿನ ವಾಲಗ ಇರಲಿದೆ. ಈ ಬಾರಿ ಜನರ ಅನುಕೂಲಕ್ಕೆ ತಕ್ಕಂತೆ ದೇವಸ್ಥಾನದ ಮುಂದೆ ಕಥಾರೂಪಕ ಪ್ರದರ್ಶನದ ಬಳಿಕ ಎರಡನೇ ಪ್ರದರ್ಶನವನ್ನು ರಾಜ್ ದರ್ಶನ್ ಹೋಟೆಲ್ ಬಳಿ ನಡೆಸಲಾಗುತ್ತದೆ. ಸಮಿತಿಯಲ್ಲಿ ಸುಮಾರು 550 ಮಂದಿ ಸದಸ್ಯರಿದ್ದು, ಅಧ್ಯಕ್ಷ ಎಆರ್ ಮಂಜುನಾಥ್ ಸಾರಥ್ಯದಲ್ಲಿ ಮಂಟಪ ತಯಾರಿಯ ಕೆಲಸಗಳು ಅಂತಿಮ ಹಂತದಲ್ಲಿವೆ.
ಈ ವರ್ಷ ನಾವು ನಮ್ಮ ಮಂಟಪದಲ್ಲಿ ಶಿವಪುರಾಣದಿಂದ ಆಯ್ದಂಥ ಜಲಂಧರನ ವಧೆ ಅಂತ ಒಂದು ಕಥಾ ಸಾರಾಂಶನ ಆಯ್ಕೊಂಡು ಈಗ ಈ ಬಾರಿ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಸುಮಾರು 52ನೇ ವರ್ಷದ ಈ ಸುಸಂದರ್ಭದಲ್ಲಿ ನಾವು ಸುಮಾರು 500ರಿಂದ 550 ಜನ ಸದಸ್ಯರಿದ್ದು, ಎಲ್ಲರೂ ಕೂಡ ಕಳೆದ 2 ಬಾರಿ ನಮ್ಮಲ್ಲಿ ಆದಂಥ ಕೆಲವು ನ್ಯೂನತೆಗಳಿಂದಾಗಿ ಈ ವರ್ಷ ಅದನ್ನು ಯಶಸ್ವಿ ಆಗುವಂತ ಹೇಳುವಂಥ ಒಂದು ನಿಲುವಿನೊಂದಿಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಈ ಜಿಲ್ಲಾಡಳಿತ ಏನಿದೆ, ನಾವು ಕೂಡ ಕೆಲವು ವಿಚಾರಗಳ ಬಗ್ಗೆ ಬಹಳ ಮುಖ್ಯವಾಗಿ ಗಮನ ಮಾಡಬೇಕಾಗ್ತದೆ. ನಾವು ನಮ್ಮ ತೀರ್ಪುಗಾರಿಕೆ ಈ ಹಿಂದೆ ಪುರಭವನದ ಬಳಿ ಇದ್ದು ಜನಜಂಗುಳಿ ಜಾಸ್ತಿ ಆಗೋ ಕಾರಣ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಪ್ರದರ್ಶನವನ್ನು ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜನರ ನೂಕು ನುಗ್ಗಲು ಈ ಒಂದು ವ್ಯವಸ್ಥೆ ಅಡಿಯಲ್ಲಿ ನಾವು ನಮ್ಮ ತೀರ್ಪುಗಾರಿಕೆಯನ್ನು ಹಾಗೂ ಆ ಸಮಯವನ್ನು ನಮ್ಮ ರಾಜ್ಯದ ಮುಂಭಾಗಕ್ಕೆ ನಾವು ಸ್ಥಳಾಂತರ ಮಾಡಿ ಸಾರ್ವಜನಿಕರಿಗೆ ನಮಗೆ ಸರ್ವಧರ್ಮದ ವರ್ತಕರು ಕೂಡ ಚಂದ ವಸೂಲಿ ನೀಡುತ್ತಿದ್ದು ಅವರೆಲ್ಲರಿಗೂ ಕೂಡ ನಮ್ಮ ಮಂಟಪವನ್ನು ವೀಕ್ಷಿಸಲು ಒಂದು ಅವಕಾಶ ಮಾಡಿಕೊಡಬೇಕು. ಹಾಗೆಯೇ ನಾವು ಒಳ್ಳೆಯ ಪ್ರದರ್ಶನ ನೀಡಬೇಕು ಅಂತ ಹೇಳೋ ಕಾರಣದಿಂದಾಗಿ ನಾವು ನಮ್ಮ ತೀರ್ಪುಗಾರಿಕೆಯನ್ನು ಇಲ್ಲಿ ನಾವು ಸ್ಥಳಾಂತರ ಮಾಡಿಕೊಂಡು ಈ ವರ್ಷ ಯಶಸ್ವಿಯಾಗಿ ನಾವು ದಸರಾ ಉತ್ಸವವನ್ನು ಆಚರಣೆ ಮಾಡಬೇಕು ಅಂತ ಹೇಳುವ ತೀರ್ಮಾನದೊಂದಿಗೆ ಸುಮಾರು 2 ತಿಂಗಳಿಂದ ಕೆಲಸ ಮಾಡಿ ಇನ್ನೇನು 60% ಕೆಲಸ ಮುಗಿದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ 2-3 ದಿನಗಳಲ್ಲಿ ದಸರಾದ ಈ ಮಂಟಪದ ಕೆಲಸಗಳು ಪ್ರಾರಂಭ ಆಗುತ್ತೆ. ಈ ಕೆಲಸಗಳು ಪ್ರಾರಂಭಗೊಂಡು ಸರ್ವ ಸದಸ್ಯರುಗಳು ನಾವೆಲ್ಲ ಒಟ್ಟಾಗಿ ಸೇರಿ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಮಂಟಪವನ್ನು ಪ್ರದರ್ಶನ ನೀಡಬೇಕು ಅಂತ ಹೇಳುವಂಥ ಹಂಬಲದಿಂದ ನಾವೆಲ್ಲ ಸೇರಿ ಕೆಲಸ ಮಾಡ್ತೀವಿ.